ನಮಸ್ಕಾರ.
<laughs> ನಮಸ್ಕಾರ.
ಒಪ್ಪನ ಬಲ್ಸರಿಜ್ಜ ಮಾತೆರೆಗ್ಲ ನಮಸ್ಕಾರ.
ಹಾ, ಪತ್ತದೆ ಪತ್ತದೆ.
ಎಂಕುಲು ನನ್ನೈತೆ ಬೆಂಡಾಯಿ ಕೊಯ್ಯರು ಒಪ್ಪ ಕಜಿಪುಗು ಪಾಳೆ ಹೊತ್ತೊಂದು ಪಾಳೆ ಎಂಕುಲ ಹಾಂ ಕಜಿಪು ಅಲ್ಪುಗ ಬೆಂಡಾಯಿ ದೈನಿ ಪೊಯ್ ನಮ್ಮ ಬೆಂಡಾಯಿ ಕೊಯ್ಕ ಪೊಯ್ ಅವು ಬೇಲೆ ದಕ್ಲೆಗ್ಲ ನಂಕುಲ ಮಾತೆರೆಗ್ಲ ಪೊಯ್ ಬೆಂಡಾಯಿ ಬೆಂಡಾಯಿ ಕೊಯ್ಕ ಪಾಳೆ ಪತ ಊರ್ದ ಬೆಂಡಾಯಿ ಆತ ಪೂರ ಮಲ್ಲೆ
ಹಾ. ಹ್ಮ್ ಪಾಲೆ ಪಾಲೆ. ಬೆಂಡೆಕಾಯ್ದ ಒಂಜಿ ಕಜಿಪು ಮಲ್ಪುಗ ಬಲೆ. ಹ್ಮ್ ಸರಿ. ಏನೇ ಬೇಲೆ ದಕ್ಲು ಒಲ್ಲೇರು. ಆವೊಡು ಆವೊಡು ಕಜಿಪು. ಊರ್ದ ಊರ್ದ ಬೆಂಡೆಕಾಯಿ. ಹ್ಮ್ ಸರಿ. ಒಲ್ಲೇರು.
ಕೊಯ್ಕ ಬಲ
ಪೊಯ್ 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 ಪೊಯ್.
ಎಂಕಲ್ನ ತರಕಾರಿದ ತೋಟ
ಪೂರ ಪೋಂಡು.
ಇಟ್ಟು ಬೆಂಡಾಯಿ ಇಂದುಂದ ಕೊಯ್ಪೆ ಊರ್ದ ಬೆಂಡಾಯಿ.
ಊರ್ದತೆ. ಹ್ಮ್.
ಹ್ಮ್ ದಯ್ಯೊಂತೆ ಉದ್ದಾತನೆ ಎಂಕಲ್ನ
ಅವು ಉದ್ದ ಸೈಜ್ ತಾನೆ ನಾ ಅಂದೆ.
ಅಂದ ಅಂದ್ ಉದ್ದನೆ ವಾ ನಿನ್ನೊಂಜಿ ಬೆಂಡಾಯಿದ ಕಜಿಪು ಮಲ್ಪುಗ ಅವು ಹಾಂ
ಹ್ಮ್. ಶೋ ಕಡೆ ಮಲ್ಪುಗ. ಬೇಲ್ದಕ್ಲು ಒಲ್ಲೇರು. ಹ್ಮ್ ಬೆಂಡೆಕಾಯಿ ಅಂತಲೇ ಅಂತಲೇ. ಹ್ಮ್ ಬೆಂಡೆಕಾಯಿ ಬೆಂಡೆಕಾಯಿ ಸುಮಾರು ಬಗೆ ಮಲ್ಪೊಲಿ ಅತ್ತೆ.
ಬೆಂಡಾಯಿ ಹಾಂ ಹಾಂ ಪುಲಿ ಉಂಚಿಟ್ಟು ಮಲ್ಪರಪುಂಡು, ತಾರಾಯಿ ಬಾಡ್ದು ಮಲ್ಪರಪುಂಡು, ಒಂದು ಪಲ್ಯ ಮಲ್ಪರಪುಂಡು.
ಹ್ಮ್. ಅವು ಏನು ನಂಜು ಪನ್ನೊಂದಿದೆ ಉಪ್ಪುಂಚಿ ಉಪ್ಪುಂಚಿ.
ಅವನೇ ತಾಪುಜಿ ಬದನೆದ
ಅವು ಉಪ್ಪು ನೀರು ಅವು ಎಂಚಿನ ಮಂತೊಂದಿತ್ತೀನಿ.
ಆ ಅವು ಖಾಲಿ ಕಾಯಿ ಮುಂಚಿ ಮೂರ್ತು ಪಾಡ್ನ ಪುಲಿ ಪುಂಚಿದ ಮೈಪುನ ಅವು ಒಂಜಿ ಉಪ್ಪಿ ನೀರ್ದ ಲೆಕ್ಕ.
ಗಂಜಿಗ ಎಡೆ ಆಪುಂಡತೆ.
ಆ ಗಂಜಿಗೆ ಪುಲ್ಪೆರೆ ಆಪುಂಡು ಪುಲ್ಪೆರೆ ಖಾಲಿ ಪುಲಿ ಪುಂಚಿದು ಉಪ್ಪು ಆಡ್ದು ಕಾಯಿ ಮುಂಚಿ ಹುರಿದು ಅಣ್ಣ ಅಂಡು ಹಾಂ ಬಾರಿ ಪುಲ್ಪೆನ ಆಪುಂಡು.
ಹ್ಮ್. ಹ್ಮ್. ಅದೇ. ಹ್ಮ್. ಹ್ಮ್ ಸರಿ.
ಊರ್ದ ಬೆಂಡಾಯಿ ಬೊಕ್ಕ ನಮ್ಮ ಪೇಂಟೆ ದಂಡ ಆತು ಆತೊಂಜಿ ಖುಷಿ ಆಪುಜಿ.
ಅಂದ್.
ಹಾಂ ಊರ್ದಂಡ ಬಾರಿ ಸೋಕಾಪುಂಡು.
ಹ್ಮ್. ಹ್ಮ್.
ನಾಲ್ ಕೊಯ್ಕ ಕಜಿಪುಗು ತಕ್ಕ ಬೊಕ್ಕ ಬೊಕ್ಕ ಕೊಯ್ಕ
ಹ್ಮ್. ಸರಿ. ಕೊಯ್ಕಾಯ್ತ.
ಕಜಿಪುಗು ತಕ್ಕ ಒಂತೆ ಕೊಯ್ನ ಬೊಕ್ಕ ಒಂತೆ ಉಂಡು ನಾನು ಬೊಕ್ಕ ಕೊಯ್ಕ.
ಹ್ಮ್.
ಹಾಂ ಹಾಂ ಉಂಡು ಕಜಿಪುಗು ತಕ್ಕ ಇತ್ತೆ ಕೊಯ್ನ ನಂಗೆ.
ಒಂಚೂರು ಉಂಡು ನಮ್ಮ ಕಜಿಪುಗೆ ತಕ್ಕ ಮಾತ್ರ. ಪೂರ ಕೊಯ್ತನ ಆಪುಜ.
ಹಾಂ ಪೂರ ಕೊಯ್ಯರ ಅಂಡ ಒಂಚೂರು ಬೇಲೆ ಇಪ್ಪುನಾಗ ಒಂಚೂರು ಕಜಿಪುಗು ತಕ್ಕ ಇತ್ತೆ ಮಸರು ಕೊಯ್ಕ ಬೊಕ್ಕ ಬೊಕ್ಕ ಉಂಡು ಬೊಕ್ಕ ಕೊಯ್ಕ.
ಅಂದೆ. ಹಾಂ. ಹಾಂ ಸರಿ.
ಹಾಂ ಕೊಯ್ ಕಜಿಪು ಅನ್ಪು.
ಹಾಂ. ಪೊಯ್ ಪೊಯ್.
ಹಾಂ ಪಿರ ಪಿರ ಕಣಕ್ ಕಣಕ್ ಬೆಂಡಾಯಿಗ್ ಕಜಿಪುಗು ಒಂದು ಒಂತೆ ತಾರೆ ಪಾಡ್ರುಂಡು ಪುಲಿ ಮುಂಚತ್ತು ಒಂತೆ ಒಂತೆ ಕುದ್ಯದ ಮುಂಚೆ ಖಾರ ತಕ್ಕ ಬೊಕ್ಕ ಉದ್ದದ ಕೊತ್ ಜೀರ್ದರಿ ಚೂರು ಮಂಜಲ್ ದಾಸೆಮಿ ಚೂರು ಕೊತ್ತಂಬರಿ ಇತ್ತು ಒಂದೇ ಅಂಡ ಒಂದು ಅರ್ಧ ಕಪ್ಪುದಾತು ಕೊತ್ತಂಬರಿ ಬೆಳ್ಳುಳ್ಳಿ ಬೊಕ್ಕ ಪುಲಿ ನಾನು ತಾರಾಯಿ ಪಾಡ್ಕೈಕ್ ಒಂತೆ.
ಹ್ಮ್. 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 ಒಂಚೂರತೆ.
ಹಾಂ ಜಿಂಜ ತಾರಾಯಿ ಪಾಡ್ನ ಊರ್ದ ಬೆಂಡಾಯಿ ಆತ ಚೀಪೆತ ಆತೊಂಜಿ ಎಡ್ಡೆ ಆಪುಜಿ.
ಅವ. ಹ್ಮ್. ಹ್ಮ್.
ಅಣ್ಣ ನಮ್ಮ ಜನ ಉಲ್ಲ ತೇಜಿ ನಾನು ಚೂರು ತಾರಾಯಿ ಪಾಡ್ದು ಮಲ್ಸು ಇರ್ತದೆ ಇತ್ತ.
ನೀ ಸುಮಾರು ಜನ ಉಲ್ಲೇರು.
ಹಾಂ ಹಾಂ ತಾರಾಯಿ ಇತ್ತು ಪಾಡ್ಕ.
ಹ್ಮ್.
ಹ್ಞೂ ಒಂಜಿ ಗಡಿ ತಾತ ತಾರಾಯಿ ಪಾಡಿಯ ಜನ ಉಂಡಾತ ಇಜ್ಜಿಂದಂಡ ಆತ ತಾರಾಯಿ ಬಂದು ಚೀಪೆ ಆಪುಂಡತ್ತ ಜಾಸ್ತಿ ಊರ್ದ ಬೆಂಡಾಯಿ ಚೀಪೆ ಜಾಸ್ತಿ ಆತ ಐಕ್ ಹಾಂ ಬೊಕ್ಕ ಬೆಂಡಾಯಿ ಪಾಡ್ನ ಅರೆ ಕುದ್ದಿನ ಬೆಂಡಾಯಿ ಪಾಡು
ಹ್ಮ್. ಅಂದ್. ಹಾಂ ಹಾಂ. ಬೊಕ್ಕ ಬೆಂಡೆಕಾಯಿ ಪಾಡ್ನೆ. ಹ್ಮ್. ಸರಿ.
ಪಾಡ್ಕ ಕಡೆಯರ ಪಾಡ್ಪೆ.
ಹ್ಮ್ ಸರಿ. ಸಣ್ಣ ಕಡೆ ಇಡತ್ತೆ.
ಹಾಂ ಸಣ್ಣ ಕಡೆ ಉಂಡು ಸಣ್ಣ ಕಡೆದು
ಹ್ಮ್. ಹ್ಮ್.
ಹಾಂ, ಕಡೆದಂಡೆ ಅರೆಪ್ಪು ದೆಪ್ಪುಗ.
ಹಾಂ.
ಕಡೆದಂಡೆ ದಿಕ್ಕ ದಿಕ್ಕ.
ಹ್ಮ್. ಮಸ್ತ್ ತೆಲುಪು ಮಲ್ಪೋಡ ಅದಾನ.
ಹಾಂ, ಇಜ್ಜಿ, ಅದು ಒಟ್ಟು ಮಲ್ಪುಗ, ಅದ ತೆಲ್ಪು ಮಲ್ಪುಗ. ಅಂಡ ಬೆಂಡೆಕಾಯಿ ಬೇಯ್ನಾಗ ಒಂಚೂರು
ಹ್ಮ್ ಹ್ಮ್
ಪೊರ್ತಾಪುಂಡತ, ಆಯ್ತು, ಒಂಚೂರು ತೆ ತೆಲ್ಪು ಅಂತೂಕ.
ಅಂದ್. ಹ್ಮ್
ಅವು ಬೆಂಡಾಯಿ ಬೇಯ್ನಾಗ ಒಂಚೂರು ನೀರು ಮೈಪುಗ.
ಹ್ಮ್ ಉಪ್ಪ.
ಉಪ್ಪು ಉಪ್ಪು ಪಾಡ್ಪೆ.
ಹ್ಮ್ ಹ್ಮ್
ಮತ್ತೆ ನೀರು ಮ್ಯಾಗ.
ನೀರು ಮೈಪರ.
ಹಾಂ, ನೀರು ಮೈಪೆ.
ಹ್ಮ್
ಹಾಂ,
ಹ್ಮ್ ತಡಪೆ ದೀತಾರ.
ಅವು ತಡ್ಪೆ ಉಂಗರ ಐತನೆ,
ಗೆರೆ ದೀತಿನ.
ತಡ್ಪೆ ಉಂಗರ ಐತನೆ ಚಂಡಿಗೆ. ಹಾಂ, ಇದು ತೆಲ್ಪು ಯಾವ.
ಯಾವತ್ತೆ?
ಹ್ಞೂ, ಬೆಂಡಾಯಿ ಬೇಯ್ನಾಗ ಸರಿ ಬರ್ಪುಂಡು.
ಹ್ಮ್ ಕೊದಿ ಬೂರುಡತ್ತೆ.
ಹಾಂ, ಕೊದಿಪೊಡು, ಕೊದಿಪುನ ಬೆಂಡಾಯಿ ಮುರಿದು ಪಾಡೋಡು.
ಹ್ಮ್
ಅಂಡ ಊರ್ದ ಬೆಂಡಾಯಿ ಆತ, ಅದು ಈ ಬೆಂಡಾಯಿ ಇಲ್ಲ, ಕೊದಿಪುನ ಪಾಡೋಡು, ñೊಲ್ಲಕ್ಕುಂಡತ ಐಕ್.
ಹ್ಮ್ ಅಂದ್.
ಹಾಂ,
ಹ್ಮ್ ಸರಿ.
ಇತ್ತೆ ಬಾಯ್ಜಿನ
ಈರುಳ್ಳಿ ಒಂಚೂರು ಬೆಲ್ಲ ಅಂಚನೆ ಬೇಸೊಪ್ಪು ಪಾಡೊಂದುಲ್ಲೆ ಬೇಯ್ನಾಗ. ಈರುಳ್ಳಿ ನಾನು ಸರಿ ಕುದಿಯೋಡು. ಬೆಂಡೆಕಾಯಿನ ಯಾನ್ ದೆಕ್ಕೊಂದಿಜ್ಜಿ ಮೂಲು, ಯಾನ್ ಫುಲ್ ಒರೆಸೊಂದುಲ್ಲೆ ಬೆಂಡೆಕಾಯಿನ. ಒರೆಸಿದ ಇಂಚ ಕಟ್ ಮಲ್ತುದು ಮಲ್ಲ ಮಲ್ಲ ತುಂಡು ದೀವೊಂದುಲ್ಲೆ. ತೂವೊಲಿ, ಪೊಡಿ ಬೊರ್ಚಿ. ತೂವೊಲಿ, ಈತ್ ಮಲ್ಲ ತುಂಡು ದೀವೊಂದುಲ್ಲೆ. ಇತ್ತೆ ಇಂದೆನ್ ಮಾತ ಕಟ್ ಮಲ್ಪುಗ. ಬೆಂಡೆಕಾಯಿ ಮೂರ್ದಾಂಡ್ ಇತ್ತೆ ಅರೆಪು ಕೊದ್ದಿಯೊರೆ ದೀತುಂಡು. ಅರೆಪು ಕೊದ್ಯೊಂದುಂಡು. ಕೊಂಚ ಒಂಜಿ ಅರ್ಧ ನೀರುಳ್ಳಿ ಪಾಡ್ದೆ. ಇತ್ತೆ ಯಾನ್ ಬೆಂಡೆಕಾಯಿ ಪಾಡೊಂದುಲ್ಲೆ. ಇಂದು ಊರ್ದ ಬೆಂಡೆಕಾಯಿ ತೂವೊಲಿ ಬೆಚ್ಚುಂಡು. ಇತ್ತೆ ಇತ್ತೆ ಮಲ್ಲ ಮೂರ್ದೆ, ದಾಯೆ ಪಂಡ ಇಜ್ಜಿಂಡ ಕಲಡುಂಡು, ಐಕೋಸ್ಕರ ಪೂರ ಪಾಡ್ವೆನ. ಫುಲ್ ಮಿಕ್ಸಪ್ ಮಲ್ಪುವೆ. ಉಪ್ಪು ಒಂಚೂರು ಪಾಡ್ದುಂಡು, ಬೊಕ ಯಾಯಿಜಿನಾಂಡ ಬೊಕ ಪಾಡೊಲಿ. ಬೆಂಡೆಕಾಯಿ, ಉದ್ದ ಬೆಂಡೆಕಾಯಿ ಚೂರು ತಾರೆ ಪಾಡ್ದು ಕಡೆತಿನ ಶೋಕ್ ಆಪುಂಡು. ನಿಕುಲು ಟ್ರೈ ಮಲ್ಪುಲೆ. ನಾನು ಒಂಚೂರು ಕದ್ ಆಯ್ತಾ ಕೊದ್ದಿ ಒಂದುಂಡು ತೂವೊಲಿ ಬೆಂಡೆಕಾಯಿ. ಮಲ್ಲ ಮಲ್ಲ ಮೂರ್ನಿ ದಾಯೆ ಪಂಡ ಇಜ್ಜಿಂಡ ಆಂಡ ಅವು ಫುಲ್ ಕಲಡುಂಡು, ಐಕೋಸ್ಕರ.
ನಾನಿತ್ತೆ ಉಪ್ಪು ಪಾಡಿಯೆ. ಉಪ್ಪು ಪಾಡ್ದು ಐತೆ ಕೊದ್ದಿಯೊಂದುಂಡು. ತೂಕ ಇತ್ತೆ ಇಂಚಿನ ದಾದನು ಜಾಸ್ತಿ ಬೇಯುಡೊಂದಿಜ್ಜಿ, ಬೆಂಡೆಕಾಯಿ ಬೇಗ ಬೇಯ್ಪುಂಡು. ಉಪ್ಪು ಪಾಡಿಯನೆ ತೂಲಿ. ಬೆಂಡೆಕಾಯ್ದ ಅದೇ.
ಹಾಂ, ಬೆಂಡೆಕಾಯಿದ ಕಜಿಪು.
ಹ್ಞೂ ತೂಲೆ ಉಂದೆ.
ಹ್ಞೂ ಕಲಡ್ಡು ನೆಕ್ಕಲು ಎಂಕುಲು ತುಂಡು ಮಲ್ಲ ಅನ್ಸುನೆ.
ಹ್ಞೂ ಸರಿ, ಅಪಡ ರಡ್ ರಡ್ ಒನ ಸ್ವಲ್ಪಗನ.
ಹ್ಞೂ, ಉನ್ಕ ಉನ್ಕ ಉನ್ಕ.